ಗೌರಿ ಗೌರಿ ಗೌರಿ, ಉಸಿರಿನ ಪ್ರತಿ ಉಸಿರಲ್ಲಿಯೂ ಗೌರಿ. ಅಂದು ನಾನು ಕಾಲೇಜಿನಲ್ಲಿ ಕಂಡ ಗೌರಿ, ನನ್ನ ಹೃದಯೇಶ್ವರಿ, ಹಸ್ತಿನಾಪುರದ ನಾಗೇಗೌಡರ ಏಕೈಕ ಸುಪುತ್ರಿ ಗೌರಿ, ಅಮರ ಲೋಕದ ಅಪ್ಸರೆ, ಸಾಗರದ ತೆರೆಗಳಂತೆ ಮಿಂಚೊಂದು ಹೊಳೆಯುವ ನಕ್ಷತ್ರ. ಅವಳ ರೂಪರಾಶಿಯನ್ನು ನೋಡ್ತಾ ಇದ್ದರೆ ಸಾಕ್ಷಾತ್ ಸೃಷ್ಟಿಕರ್ತನೆ ಅವಳನ್ನು ಸೃಷ್ಟಿ ಮಾಡುವ ಶುಭ ಸಂದರ್ಭದಲ್ಲಿ ಏಕೋಚಿತ ಭಾವನೆಯಲ್ಲಿ ಸೃಷ್ಟಿ ಮಾಡಿರಬಹುದು ಆ ಸುರಸುಂದರಿಯನ್ನು. ಇಂಥ ಸುರಸುಂದರಿಯನ್ನು ನನ್ನ ಪಟ್ಟದರ್ಶನಾಗಿ ಮಾಡಿಕೊಳ್ಳಲೇಬೇಕು. ಈಗ ನಾನು ನಾಗೇಗೌಡನ ಕಳ್ಳ ವ್ಯಾಪಾರದ ಪಾರ್ಟ್ನರ್ ಆಗಿ ಸೇರಿಕೊಳ್ಳಲೇಬೇಕು. ನಂತರ ನಾಗೇಗೌಡನ ಸುಂದರ ಸಂಸಾರವನ್ನು ಚಿತ್ರ ಚಿತ್ರ ಮಾಡಿ ಸರ್ವನಾಶಗೊಳಿಸಲೇಬೇಕು. ಗೌರಿ, ನೀನು ಒಲಿದು ಬಂದು ನನ್ನವಳಾದರೆ ಸರಿ, ಇಲ್ಲದಿದ್ದರೆ ನಿನ್ನ ಬಾಳಿನಲ್ಲಿ ಇಲ್ಲ ಸಲ್ಲದ ಬಿರುಗಾಳಿ ನೆಪ್ಪಿಸಿ ನಿನ್ನ ಬಾಳು ನುಚ್ಚು ನೂರು ಮಾಡುವುದು ಸಂದೇಹವೇ ಇಲ್ಲ. ಜಿಂದಗಿ ಏಕ್ ಜಂಗ್ ಹೈ, ಜಿಂದಗಿ ಏಕ್ ಜಂಗ್ ಹೈ, वो जंग में जरूर जीतना है, जीत कर दिखाऊंगा.